ಎಲ್ರಿಗೂ ನಮಸ್ಕಾರ, ನಮ್ಮ ಶಿರಾ ಹುಡುಗರು ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ನಿಮ್ಮ ಸಪೋರ್ಟ್ ಹೀಗೆ ನಮ್ಮ ಮೇಲಿರ್ಲಿ, ಸರಿನಾ? ಏನ್ ಗೊತ್ತಾ, ನಿನ್ನೆ ರಮೇಶನ್ ಕಾಗೆ ಹಾರಿಸಿದ್ವಲ್ಲ, ಇವತ್ತು ಏನಾಗ್ತೈತೆ ಅಂತ ನೀವೇ ನೋಡ್ರಿ. ಲೋ ರಮೇಶ, ಏನೆಲ್ಲ ಊಟ ಮಾಡ್ದೆ? ಯಾ ಚಿತ್ರಾನ್ನ ಕಣ. ಇವಾಗ ನೋಡು. ಲೋ ಬಾರಲ್ಲ, ಊಟಕ್ಕೆ ಹೋಗೋಣ, ಹೊಟ್ಟೆ ಹಸಿತೈತೆ. ಏ ಬಾರ ರಮೇಶ, ಊಟಕ್ಕೆ ಹೋಗೋಣ. ಏಯ್, ನನಗೆ ಬೇಡ, ಹೋಗ್ತೀಯ ಅಲ್ವಾ ನೀನ್? ತಿನ್ಕಬ ಸುಮ್ನೆ. ಲೋ ಬಾರ, ಹೋಗಿ ಊಟ ಮಾಡೋಣ. ನಡಿ ನಡಿ ಹೋಗೋಣ. ಲೋ ಕೆಪ್ಪರ್ತಿ ಮಣ್ಗಳ, ಹೋಗ್ರಿ ಹೋಗ್ರಿ ತಿನ್ರಿ. ನಾನು ಈಗ್ಲಿಂದಾನೆ ಹೊಟ್ಟೆ ಹಸ್ಕೊಂತೀನಿ. ಹೋಗಿ ಬೋರ್ಡ್ ಚಂದ್ರಪ್ಪನ ಮನೆಗೆ ಹೋಗಿ ವಿಶ್ ಮಾಡಿ ಅರ್ಧ ಕೆಜಿ ಚಿಕನ್, ಅರ್ಧ ಕೆಜಿ ಮಟನ್ ತಿಂದು ಬಿಡದೆ.
ಯಾಕೋ ರಮೇಶ, ಊಟಕ್ಕೆ ಹೋಗಲ್ವಾ ನೀನು?
ಸಾರ್, ಇಲ್ಲ ಸರ್.
ಅದೇ ಯಾಕೆ ಹೊಟ್ಟೆ ಹಸ್ವಾಗ್ತಿಲ್ವಾ?
ಹ್ಞೂ ಸರ್, ಯಾಕೆ ಬೆಳಗ್ಗೆಯಿಂದ ಹೊಟ್ಟೆ ಗುಡುಗುಡು ಅಂತೈತೆ ಸರ್, ಅದಕ್ಕೆ ಊಟ ಏನ್ ಬೇಡ ಅಂತ ನಾನೇ ಸುಮ್ಮನೆ ಆಗಿದ್ದೀನಿ.
ಸರಿ ಆಯ್ತು ಕಣಪ್ಪ, ಏನಾನ ಅಷ್ಟೊಂದು ಹುಷಾರಿಲ್ಲ ಅಂದ್ರೆ ಮನೆಗೆ ಹೋಗು.
ಸರ್, ನಾಲ್ಕು ಗಂಟೆಗೆ ಹೋಗ್ತೀನಿ ಸರ್ ಮಂತಕ್ಕೆ.
ಸರಿ ಆಯ್ತು, ಹೋಗು.
ನೋಡು, ಈ ಮೇಷ್ಟ್ರು ಏನು ಊಟ ಮಾಡಲ್ವಂತ ಕೇಳಿರನ, ಅದಕ್ಕೆ ಇವನು ಏನು ಹೇಳಿನಪ್ಪ? ಏನೋ ಏನಂದ್ರ ಮೇಷ್ಟ್ರು? ಯಾಯ್ ಏನಿಲ್ಲ, ನಾನು ನಾಲ್ ನಾಲ್ಕು ಗಂಟೆಗೆ ಮಂತಕ್ಕೆ ಹೋಗ್ತೀನಿ ಅಂತಂದು ಕೇಳಿದೀನಿ ಮೇಷ್ಟ್ರನ. ಯಾಕ ನಂಗೆ ಹೊಟ್ಟೆ ಸರಿಲ್ಲ ಅಂತಂದು ಹೇಳಿದೀನಿ, ಹೋಗು ಅಂದೇವ್ರಿ. ಅಂತ ಇಂತು ನಮ್ ಪ್ಲಾನ್ ವರ್ಕ್ ಆಗ್ತೈತ್ ಕಣೋ, ಬೋರ್ಡ್ ಚಂದ್ರಪ್ಪನ್ ಮಂತಕ್ಕೆ ಹೋಗ್ತಾನೆ. ಸುಮ್ಮನೆ ಹೋಗ್ಲಿ. ವಾಯ್, ಏನಪ್ಪ?
ಯಾರನ್ನೇ?
ಏ ನಿನ್ನೆ ಇನ್ನಾರು ಹೋಗ್ಲಿ.
ಏ ಹೋಗ್ರಿ ಬರ್ರಿ ಅಂತ ಕರಿ, ಅದೇನು ವಾಯ್ ಏನಪ್ಪ ಅಂತಿ? ನಾನೇ ನಿಂಗೆ ಅಪ್ಪ ಆಗ್ಬೇಕೇನು?
ಹ್ಮ್, ನಿಮ್ ಮೂತಿ ಬೇರೆ ಕೇಳು.
ಏನ್ ಹೇಳು?
ಅಲ್ಲ, ಕಾಪಿ ಕುಡಿಕೆ, ಕಾಪಿ ಕಸ್ಕೊಂಬರ್ಲೆ?
ಅದ್ಯಾಕೋ ಇವಾಗ ನಿನಗೆ ಕಾಫಿ ಕುಡಿಯಂಗ ಐತೇನು?
ಏ ನಂಗೊಂದಿಷ್ಟು ತಲೆನೋಯ್ತಿತ್ತು, ಅದಕ್ಕೆ ಕಾಸ್ಕೊಂಬನ ಅಂತ.
ಸರಿ ಆಯ್ತು, ಹೋಗಿ ತಗೊಂಡ್ ಬಾ. ರಪ್ಪನ್ ರೆಡಿ ಆಗು. ಆ ಬಟ್ಟೆ ತಗೋಬೇಕು ಅಂತಂದು ಹೇಳ್ದಳು, ಇನ್ನೂ ರೆಡಿ ಆಗಿಲ್ಲ. ಮನ ನೋಡು ಎಷ್ಟು ಚೆನ್ನಾಗಿ ರೆಡಿ ಹಾಕೊಂಡಿದೀನಿ.
ನಿನಗಿನ್ನೇನ್ ಮಾಡೋ ಕೆಲಸ ರಪ್ಪನ್ ಕುಕಂಕೆ, ನಮಗೆ ಮನೆ ಕೆಲಸ ಎಲ್ಲ ಮಾಡೋದ್ ಬೇಡ್ರಿ.
ಸರಿ ಆಯ್ತಮ್ಮ ಮಹಾತಾಯಿ, ಹೋಗು.
ಹಾಯ್, ಚಂದ್ರಣ್ಣ ಬರ್ತಡೆಗೆ ಹೆಂಗ್ ರೆಡಿ ಆಗೈತ, ಸಖತ್ತಾಗಿ ರೆಡಿ ಆಗ್ಬಿಟ್ಟೈತಿ. ಅಲ್ಲ, ಒಂದೀಟು ಮಟನ್ ವಾಸನೆ ಚಿಕನ್ ವಾಸನೆ ಯಾತೋ ಗೊತ್ತಿಲ್ಲ. ಏನ ಚಕ್ಕೆ ಮಸಾಲೆ ಒಂದಿಟ್ಟು ಕಡಿಮೆ ಹಾಕಿರುಂಟು. ಚಂದ್ರಣ್ಣಯ್ಯ.
ಓ ಓ ರಮೇಶ, ಆ, ಏನಪ್ಪ ಯಾಕ ಸ್ಕೂಲ್ಗೆ ಹೋಗಿಲ್ವ ನಾವು?
ಯಾವ ಹೋಗಿದ್ದೆ ಚಂದ್ರಣ್ಣಯ್ಯ, ನಾಲ್ಕು ಗಂಟೆಗೆ ಬಂದ್ಬಿಟ್ಟೆ.
ಹೌದೇನು? ನಮ್ಮ ಮನೆ ಕಡೆಗೆ ಬರ್ತಿಲ್ವಲ್ಲ ಇಷ್ಟು ದಿನ, ಇವತ್ತೇನೋ ಬಂದ್ಬಿಟ್ಟಿದ್ದೆ ಅಪರೂಪಕ್ಕೆ.
ಏ, ಏನಾರ ವಿಶೇಷ ಇದ್ದಾಗ ಬರ್ಬೇಕಪ್ಪ. ಆಲೆ ಎಲ್ಲಾರು ಬಂದೋದ್ರ?
ಯಾರು ಬಂದಿದ್ರು?
ಆ, ನಾನೇ ಫಸ್ಟ್ ಅನಿಸ್ತೈತಿ. ಮೊದ್ಲು ಈ ಪೇಪರ್ ಅತ್ತ ಇಕ್ಕು. ವಿಶ್ ಹ್ಯಾಪಿ ಬರ್ತ್ಡೇ ಚಂದ್ರಣ್ಣಯ್ಯ, ವಿಶ್ ಹ್ಯಾಪಿ ಬರ್ತ್ಡೇ.
ಏನ್ ಅಂದಿದ್ದು?
ಅಯ್ಯೋ ರಾಮ, ನಾನು ಇಂಗ್ಲೀಷ್ ಆಗಿ ಹೇಳಿದ್ಕೆ ನಾನು ತಪ್ಪು ತಿಳ್ಕಂಟ. ಹುಟ್ಟು ಹಬ್ಬದ ಶುಭಾಶಯಗಳು ಚಂದ್ರಣ್ಣಯ್ಯ.
ಯಾವ ಬೋಳಿ ಮಗನ ಹೇಳಿದ್ ನಿನಗೆ ನಾನು ಹುಟ್ಟಿದಬ್ಬ ಅಂತಂದು?
ಯೋಯ್ ಚಂದ್ರಣ್ಣಯ್ಯ, ಇಷ್ಟೊಂದು ಸುಳ್ಳು ಹೇಳ್ಬೇಡ. ಏನು ಚಿಕನ್ ಮಟನ್ ಬಿರಿಯಾನಿ ಇಕ್ಬೇಕಾಗ್ತೈತೆ ಅಂತಂದು ಸುಳ್ಳು ಹೇಳ್ಬೇಡ. ವಿಶ್ ಮಾಡಕ್ ಬಂದು ನಾನು ಅಲ್ಲಿಂದ ನೋಡಿ ಹಂಗ್ ಬೈತ್ಯ.
ಇತ್ಲಾಗಿಂದ ತೆಗೆದ್ ಬಿಟ್ರೆ ಹೋಗಿ ನೋಡು, ಆ ಸೋಫಾ ಸೆಟ್ಟಿನ ಮೇಲೆ ಕೂಕಬೇಕು ನನ್ ಮಗನೇ. ನಿನ್ಗೇನ್ ಮಾಡಕ್ ಕೆಲ್ಸ ಇಲ್ಲ ನಿನಗೆ. ಆಗ ಚಿಂಟು ಹೇಳೋದು ಅದಕ್ಕೆ ಆ ರಮೇಶ ತಿಕ್ಲ ತಿಕ್ಲ ಅಂತ. ನೀನು ಅದು ಕರೆಕ್ಟ್ ಆಗಿದ್ಯಾ? ಅವನ ಕರೆಕ್ಟಾಗಿ ಹೇಳೋನಿ.
ಅಯ್ಯಯ್ಯಯ್ಯ, ಇದು ಯಾಕ್ರಿ ಒಳ್ಳೆ ಆ ರಮೇಶನ್ ಮೇಲೆ ಹಂಗ್ ಜಗಳ ಆಡ್ತೀರ? ಯಾಕ ಹುಡುಗ ಈ ಬಂದೈತೆ ಯಾಕ ಏನೋ ಕೇಳಕ್ಕೆ? ಅಲ್ಲ ಅಲ್ಲ, ಹುಡುಗನ ಮೇಲೆ ಯಾಕೆ ಯಾಕೆ ಹಂಗ್ ಜಗಳಕ್ಕೆ ಹೋಗ್ತೀರಿ ನೀವು?
ಏಯ್, ನೀನ್ ಕರೆಕ್ಟಾಗಿ ತಿಳ್ಕೊಂಡ್ ಮಾತಾಡು. ಅಲ್ಲ, ಬಂದ್ಬಿಟ್ಟು ಹುಟ್ಟಿದಬ್ಬದ ಶುಭಾಶಯಗಳು ಅಂತ ಹೇಳ್ತಾನಲ್ಲ, ಇವತ್ತೇ ನಾನು ಹುಟ್ಟಿದಬ್ಬನೇ.
ಏನೋ ರಮೇಶ? ಆಂಟಿ, ನೀವಿಬ್ರು ಸೇರ್ಕೊಂಡು ತಮಾಷೆ ಮಾಡ್ತಿಲ್ಲ ತಾನೇ? ಚಂದ್ರಣ್ಣ ಹುಟ್ಟಿದಬ್ಬ ಅಂತೆ, ಅದಕ್ಕೆ ಒಂದ್ ಐದು ಕೆಜಿ ಚಿಕನ್ ಒಂದ್ ಐದು ಕೆಜಿ ಮಟನ್ ತಂದು ಅಡಿಗೆ ಮಾಡ್ತೀರಂತೆ. ನೋಡಿದ್ರೆ ಇವಾಗ ಇಬ್ರು ಹಿಂಗ್ ಅಂತೀರಮ್ಮ. ಟೀಕಾ ಮುಚ್ಕೊಂಡು ಹೋಗ ಕಂಡೇವ್ರಿ. ಆಹಾಹಾಹಾ, ಚಂದ್ರಪ್ಪಂದು ಹುಟ್ಟಿದಬ್ಬಕ್ಕೆ ಐದು ಕೆಜಿ ಮಟನ್ ಐದು ಕೆಜಿ ಚಿಕನ್ ತಂದು ಮಾಡಿರ್ತಾರೆ. ಆ ತಿಮ್ಮನೆ ಅಂತ ಬಂದೇನ. ಯಾರ ಹೇಳಿದ್ ನಿನಗೆ? ಆ ಚಿಂಟುನು ಕಿರಣ ಮಾತಾಡ್ತಿದ್ರು ನೆನ್ನೆ. ಅವ್ರು ಯಾಕೆ ಮಾತಾಡಿರೋ, ನೀನ್ ಯಾಕೆ ಕೇಳಿಸ್ಕೊಂಡು ಹೋಗ್ತೀಯ ಇಲ್ವಾ ಮಂತಕ್ಕಿ? ನಿಜವಾಗ್ಲೂ ಇವತ್ತು ಹುಟ್ಟಿದಬ್ಬ ಅಲ್ವೇ ಚಂದ್ರಪ್ಪಂದು? ಒಂದ್ಸಲಿ ಹೇಳಿದ್ ಚಂದ, ಇನ್ನೊಂದ್ಸಲಿ ಹಿಂಗೆ ಕೇಳ್ತಿದ್ರೆ ಆ ಚಂದ್ರಪ್ಪನ್ ತಾಯಿ ಒದೆ ತಿಂದು ಹೋಗ್ತಿ ನೀನು.
ಅಲ್ಲ ನೋಡಿ, ಈಟಿಟ್ಟು ಹುಡ್ಕೋರು ನನ್ನ ಆಶ್ರಮಂಗಾಗಿವಿ.
ನಾಯಿ ನನ್ನ ಮಕ್ಳು ಅಂದಿ ನನ್ನ ಮಕ್ಳು ಅಲ್ಲ ಇವ್ರಿಗೆ ಹೊಟ್ಟೆ ಹಸ್ಕೊಂಡ್ ಮಧ್ಯಾಹ್ನದಿಂದ ಉಮ್ದಂಗೆ ಒತ್ಲುಂಟೆ.